ಐದುನೂರು subscribers ಆಗಿದ್ದಂದ್ರೆ ಐದುನೂರು ಐದು ಸಾವಿರ ನಾವು ರತ್ನಗಳಂತ ತಿಳ್ಕೊತೀನಿ. ಯಾರಾದರೂ ಯೂಟ್ಯೂಬ್ ಹೊಸದಾಗಿ ಮಾಡ್ತಿದ್ರು ಕೂಡ ನೀವು ಕೈ ಬಿಡಕ್ಕೆ ಹೋಗ್ಬೇಡ್ರಿ. ಏನಪ್ಪ ಇದು, ಇಷ್ಟೆಲ್ಲ ನಾವು ಸಬ್ಸ್ಕ್ರೈಬ್ ಆಗಬೇಕು, ಇಷ್ಟೆಲ್ಲ ನಾವು ಇದು ನೋಡಬೇಕು, ವಾಚ್ ಟೈಮ್ ಕೊಡಬೇಕು ಅಂತ ಎದೆ ಹೊಡ್ಕೊಳಕ್ಕೆ ಹೋಗ್ಬೇಡ್ರಿ. ಧೈರ್ಯವಾಗಿರಿ. ಧೈರ್ಯವೇ ಸರ್ವಥ ಸಾಧನ ಅನ್ನುವಂಥ ಪದವನ್ನು ನೀವು ನೆನಪಿನ ಇಟ್ಕೋರಿ. ನೀವು ಮಾಡಿರಿ. ನಿಮಗೆ ಈ ಯೂಟ್ಯೂಬ್ನಲ್ಲಿ ಮಾಡೋದ್ರಿಂದ ನಿಮ್ಮ ಕೆಲವೊಂದು ವೈಯಕ್ತಿಕ ತೊಂದರೆಗಳು, ಮಾನಸಿಕತೆ ಇದ್ರೆ ಅಥವಾ ಏನೋ ಒಂದು ನೆಗೆಟಿವ್ ಎನರ್ಜಿ ಇತ್ತಂದ್ರೆ ಅದು ನಿಮ್ಮನ್ನು ಪಾಸಿಟಿವ್ ಎನರ್ಜಿ ತರ್ತತಿ ಯೂಟ್ಯೂಬ್ ಚಾನಲ. ಅದಕ್ಕೆ ನೀವು ಯೂಟ್ಯೂಬ್ ಚಾನಲ್ಗೆ ಪ್ರೋತ್ಸಾಹ ಕೊಡಿರಿ. ಯೂಟ್ಯೂಬಲ್ಲಿ ನೀವು ಭಾಗವಹಿಸಿರಿ. ನಿಮ್ಮ ಆಗುವಂಥ ತೊಂದರೆಗಳು ಅಥವಾ ನಿಮಗೇನಾದರೂ ಕಷ್ಟಗಳು ಸುಖ ಕಷ್ಟಗಳಿದ್ರೆ ಸುಖಗಳಿದ್ದರೂ ಹೇಳಬೇಕು, ಬರೀ ನೆಗೆಟಿವ್ನು ಹೇಳಬಾರ್ದು, ಸುಖಗಳು ಹೇಳಬೇಕು, ಕಷ್ಟಗಳು ಹೇಳಬೇಕು. ಇದರಿಂದ ಏನೈತಿ, ನಮಗೆ ನೆಮ್ಮದಿ ಸಿಗ್ತೈತಿ, ಮಾನಸಿಕ ಹೀನತೆಯಿಂದ ದೂರ ಆಕ್ಕಿವು ಅಂತ ಹೇಳ್ತೀನಿ ರೀ. ಅದಕ್ಕೆ ನೀವೆಲ್ಲರೂ ಇದಕ್ಕೆ ಈ ಯೂಟ್ಯೂಬ್ ಚಾನಲ್ ಪಾಸಿಟಿವ್ ಆಗಿ ವಿಚಾರ ಮಾಡಿರಿ, ಪಾಸಿಟಿವ್ದಿಂದ ನೀವು ಮುಂದೆ ಬರ್ತೀರಿ ಅಂತ ಹೇಳ್ತೀನಿ ರೀ.
ನಮಸ್ಕಾರ ಸ್ನೇಹಿತರೇ,
ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ. ಬನ್ನಿ, ಸ್ವಾಗತ ಸುಸ್ವಾಗತ.
ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮ್ಗೆ ಹಾರ್ದಿಕ ಸ್ವಾಗತ ಸುಸ್ವಾಗತ ಸ್ನೇಹಿತರೆ.
ತಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ ಸುಸ್ವಾಗತ.
ಸ್ನೇಹಿತರೆ, ಇವತ್ತಿನ ದಿವಸ ಇಬ್ಬರು ಕೂಡ ಬಂದಿವಿ. ಯಾಕೆ ಬಂದಿವಿ ಅಂದ್ರೆ ನಮ್ಮ ಚಾನಲ್ ಈಗ ಐದುನೂರು ಸಬ್ಸ್ಕ್ರೈಬರ್ನ ಪೂರ್ತಿ ಕಂಪ್ಲೀಟ್ ಮಾಡೈತೆ ಸ್ನೇಹಿತರೆ.
ಹಾಂ, ಐದುನೂರು ದಾಟೈತೆ ನೋಡ್ರಿ ಈಗ. ಆ ಸಂತೋಷ ಹಂಚ್ಕೊಳಕ್ಕೆ ತಮ್ಮಲ್ಲಿ ನಾವು ಇವತ್ತಿನ ದಿವಸ ಈ ವಿಡಿಯೋ ಮಾಡಕತ್ತೀವಿ ರೀ.
ಅದು ಐದುನೂರು ಸಬ್ಸ್ಕ್ರೈಬ್ ಏನಾಗೈತ್ರಲ್ಲ, ಆ ಸಂಭ್ರಮನೂ ನಾವು ನಿಮ್ಮ ಮುಂದೆ ಹಂಚ್ಕೋಬೇಕು ಬಂದೀವಿ ರೀ. ಯಾಕಂದ್ರೆ ಒಂದು ಟೂ ಇಯರ್ಸ್ ಆಯಿತು. ಏನಪ್ಪ ಇವ್ರು ಟೂ ಇಯರ್ಸ್ ಒಂದು ಐದುನೂರು ಸಬ್ಸ್ಕ್ರೈಬ್ ಮಾಡ್ಕೊ ಟೂ ಇಯರ್ಸ್ ತೊಗೊಂಡ್ರ ಅಂತ ವಿಚಾರ ವಿಚಾರ ಮಾಡ್ತಾ ಇರ್ಬೋದು. ಆದರೆ ಈ ಟೂ ಇಯರ್ಸ್ ಯಾಕಾಯಿತು ಏನಾಯಿತು ಸ್ವಲ್ಪ ನಾವು ವಿವರಣೆ ಕೊಡ್ತೀನಂತ.
ಕೆಲವು ಕೆಲವೊಂದು ತೊಂದರೆ ಬಂದವು ರೀ. ಅದಕ್ಕೆ ಅದಕ್ಕೆ ನಾವು ಆ ಚಾನಲನ್ನು ನಾವು ಮುಂದುವರೆಸಲಿಲ್ಲ, ಅಲ್ಲಿಗೆ ಸ್ಟಾಪ್ ಇಟ್ಟಿವಿ ರೀ. ಈಗ ನಾವು ಪುನಃ ಅದನ್ನು ಮಾಡ್ಬೇಕಂತ ಮಾರ್ಚ್ ಮೂರನೇ ತಾರೀಕಿನಿಂದ ನಾವು ಸಂಕಲ್ಪ ಮಾಡಿಕೊಂಡು ದೇವ್ರ ಹೆಸರು ತೊಗೊಂಡು ಏನೋ ಎಲ್ಲಿಗೆ ಹೋತು ಹೋಗಲಿ ಅಲ್ಲಿಗೆ ಮಾಡೇ ಮಾಡಬೇಕು ಅಂತೇಳಿ ನಾವೊಂದು ಚಟ್ ಛಲ ಮಾಡಿದ್ವಿ ರೀ. ನಾವು ಗುರಿ ಮುಟ್ಟಬೇಕು, ಗುಟ್ಟು ಮುಟ್ಟಬೇಕು ಅಂತೇಳಿ ಮಾಡೀವಿ ರೀ. ಆದರೂ ಕೂಡ ನಮ್ಮ ಚಿರಂಜೀವಿ ನಡು ಯಾ ಟುಸ್ಕಿ ಹೊಡ್ಯಾಕತ್ತಿದ. ಟುಸ್ಕಿ ಹೊಡ್ಯಾಕತ್ತಿದ್ರು ಕೂಡ ನಾವು ನಾವು ಇಬ್ಬರು, ನಾವು ದಂಪತಿಗಳು, ನಾನು ನಮ್ಮ ಮನೆಯವರು ಕೂಡ್ಕೊಂಡು ಅವನಿಗೆ ಪುನಃ ಸಪೋರ್ಟ ಪ್ರ ಪ್ರಚೋದನೆ ಕೊಟ್ಟು ಅವನಿಗೆ ಮತ್ತಷ್ಟು ಬಲ ಕೊಟ್ಟು ಹುರಿದುಂಬಿಸಿ ಈ ಚಲನವನ್ನು ಮುಂದುವರಿಸು, ಬಿಡಕ್ಕೆ ಹೋಗಬೇಡ, ಇಂದಿಲ್ಲ ನಾಳೆ ನಿನಗೆ ಇದರಿಂದ ಸಕ್ಸಸ್ ಆಕತಿ, ನಾಲ್ಕು ಮಂದಿಗೆ ನೀ ಗುರ್ತು ಗುರ್ತಿಸಬಲ್ಲೆ, ನಿನಗೆ ಗೋ ಇದು ಆಕತಿ, ಅದಕ್ಕೆ ಬಿಡಬೇಡ ಅಂತೇಳಿ ನಾವು ಮತ್ತೆ ಪೆ ಪುನಃ ಅವಂಗೆ ಹುಮ್ಮಸ್ಸು ಕೊಟ್ಟೆವು, ಹುರುಪು ಕೊಟ್ಟೆವು, ಪ್ರೋತ್ಸಾಹ ಕೊಟ್ಟಾಗ ಇವತ್ತಿನ ದಿವಸ ನಮ್ಮದು Uday Uttara Karnataka Vlogs ಇವತ್ತಿನ ದಿವಸ ಐದುನೂರು ಸಬ್ಸ್ಕ್ರೈಬ್ಸ್ ಹೊಂದೈತಿ. ಅದಕ್ಕೆ ಅತ್ಯಾನಂದ, ನಮ್ಗೆ ಸಂತೋಷ. ತಮ್ಮ ಒಂದು ಸಪೋರ್ಟ, ತಮ್ಮ ಒಂದು ಇದು ನಮಗೆ ದ್ವ ಇದ್ದಿದ್ದರಿಂದ ನಮಗೆ ಇದಾಗೈತಿ. ಅದಕ್ಕೆ ತಮ್ಮ ಇದು ನಮ್ಮ ಮ್ಯಾಲೆ ಇರಬೇಕು ಅಂಥೇಳಿ ನಾವು ಹೇಳ್ತೀವಿ. ಈಗ ಇನ್ನಷ್ಟು ಹೆಚ್ಚಿನ ಮಾಹಿತಿ ನನ್ನ ಚಿರಂಜೀವಿ ಸಚಿನ್ ಹೇಳ್ತಾನೆ.
ಈ ಐದುನೂರು ಸಬ್ಸ್ಕ್ರೈಬರ್ ಆಗಿದ್ದಕ್ಕೆ ನಾನು ನಿಮ್ಗೆಲ್ರಿಗೂ ಹೃದಯಪೂರ್ವಕ ಧನ್ಯವಾದಗಳು ತಿಳಿಸ್ತೀನಿ.
ಧನ್ಯವಾದಗಳು, ಧನ್ಯವಾದಗಳು ಎಲ್ಲರಿಗೂ ನಮ್ಮ ಧನ್ಯವಾದಗಳು.
ಯಾಕಂದ್ರೆ ಅಲ್ಲಿಂದ ಇಲ್ಲಿವರೆಗೂ ನಮ್ಮನ್ನು ಜೀರೋದಿಂದ ಐದುನೂರಕ್ಕೆ ತಂದವರು ನೀವು. ಹೇಳ್ಬೇಕಂದ್ರೆ ಏನಪ್ಪ ಐದುನೂರು ಸಂಭ್ರಮವನ್ನು ಈ ರೀತಿ ನಮ್ಮ ಜೊತೆ ಹಂಚ್ಕೊಳಕತ್ತಾನೋ ಎತ್ತನ ನಿಮ್ಗೆ ಅನಿಸ್ತಿರೋ, ಏನಪ್ಪ ಒಂದಕ್ಕೆ ಆಗೈತನ ಎಂತರ ಮನೋ ಆಧಾರಂಗೆ ಇವ್ ಬಂದು ಈ ರೀತಿ ಸಂಭ್ರಮವನ್ನು ಹಂಚ್ಕೊಳಕತ್ತಾನಂತೆ. ಹೌದು ಸ್ನೇಹಿತರೆ, ಯಾಕಂದ್ರೆ ಐದುನೂರು ಎಂಬುದು ಭಾಳ ಮಹತ್ವ ಐತ್ರಿ. ಈಗ ಜೀರೋದಿಂದ ಸ್ಟಾರ್ಟ್ ಆಗಿ ಐದುನೂರು ಮಾಡ್ಕೋಬೇಕಾದ್ರೆ ಸಾಕಷ್ಟು ಅದಕ್ಕೆ ಪರಿಶ್ರಮ ಮುಖ್ಯ ಇಂಪಾರ್ಟೆಂಟ್ ಐತಿ. ಅದ್ರಾಗ ಪ್ರತಿಯೊಬ್ಬರು ಪ್ರತಿಯೊಂದು ಏನಂತಾರೆ ಒಂದು ಸಬ್ಸ್ಕ್ರೈಬರ್ ಇದು ಇದಾರಲ್ಲ, ಅದು ಆ ಚಾನಲ್ಗೆ ಒಂದು ವಜ್ರ ಇದ್ದಂತೆ ಮತ್ತು ದೇವರಿದ್ದಂತೆ. ಅವ್ರ ದೇವರುಗಳ ಸಹಕಾರ ಆಶೀರ್ವಾದದಿಂದ ಈ ಚಾನಲ್ನಂತೆ ಐದುನೂರು ಬರುತ್ತೆ.
ಹನಿ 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 ಕೂಡಿದರೆ ಹಳ್ಳ, ತೆನಿ ತೆನಿ ಕೂಡಿದರೆ ರಾಶಿ ಅಂತ ಹೇಳ್ತಾರಲ್ಲ, ಹನಿ ಹನಿ ಕೂಡಿದರೆ ಹಳ್ಳ, ಮುತ್ತು ಮುತ್ತುಗಳನ್ನು ಪೋಣಿಸಿದರೆ ಒಂದು ಸರ ಆಗತ್ತಲ್ಲ. ಇವು ಸಿ ಎಲ್ಲವೂ ಒಂದೊಂದು ಮುತ್ತುಗಳು ನಮಗೆ, ನಮ್ಮ ಮುತ್ತುಗಳು, ನಮ್ಮ ವಜ್ರಗಳು, ಇವುದಿಂದ ಒಂದು ಸರ ರಚನೆ ಆಗ್ತಾ ಇದೆ. ಅದಕ್ಕೆ ತಮ್ಮ ಸಪೋರ್ಟ ಯಾವಾಗಲೂ ಇದೇ ರೀತಿ ಇರಬೇಕಂತ ನಾನು ಈ ಯಾವ ರೀತಿಯಾಗಿ ನಾವು ಮುತ್ತನ್ನು ಪೋಣಿಸ್ತೀವೋ, ಒಂದು ಸರ ಮಾಡ್ತೀವೋ, ಆ ರೀತಿಯಾಗಿ ಪ್ರತಿಯೊಂದು ರತ್ನದ ಹವಳಗಳು ರತ್ನಗಳಿದ್ದಂತೆವು. ಒಂದು ಐದುನೂರ ನಮ್ಮ ಸ ಸಬ್ಸ್ಕ್ರೈಬರ್ಸ್ ಏನಂದ್ರೆ ಇವರೆಲ್ಲರೂ ಮತ್ತು ಹವಳಗಳಿದ್ದಂತೆ, ಮುತ್ತುಗಳಿದ್ದಂತೆ. ಇವುಗಳನ್ನು ಜೋಡಿಸಿ ಜೋಡಿಸಿ ನಾವೇನು ಮಾಡ್ತಾಯಿದ್ದೀವೋ, ನಾವು ತಮ್ಮ ಬಲದಿಂದ, ತಮ್ಮ ಒಂದು ಇದರಿಂದ ಶಕ್ತಿಯಿಂದ ನಾವು ಅದನ್ನು ಬೆಳೆಯಕತ್ತಿದ್ದೀವು ಅಂತ ಹೇಳಿ ನಾ ಹೇಳ್ತೇನೆ ನೋಡಿರಿ.
ಈ ಐದುನೂರರ ಎಂತರ ಸಂಭ್ರಮ ಸಂತೋಷ ಏನೇ ಇದ್ದರೂ ಅದು ನಿಮಗೆ ಸಲ್ಲಬೇಕು. ಯಾಕಂದ್ರೆ ನೀವು ಸಪೋರ್ಟ್ ಮಾಡಿ ಬಂದಿದ್ದಕ್ಕೆ ನಾವು ಇಲ್ಲಿವರೆಗೆ ಬಂದೀವಿ. ಹೇಳ್ಬೇಕಂದ್ರೆ ಈಗ ನಾನು ಮಾಡಿದ ತಪ್ಪನ್ನ ಯಾರೂ ಮಾಡ್ಲಿಕ್ಕೆ ಹೋಗಬೇಡಿ. ಏನಪ್ಪ ಐದುನೂರು ಸಬ್ಸ್ಕ್ರೈಬರ್ ಟೂ ಇಯರ್ಸ್ ಆಯ್ತಾ ಅಂತ ಅನ್ ಅನ್ಕೋತಿರ್ಬೇಕು ನಿಮಗೆ. ಇಲ್ಲ, ಐದುನೂರು ಸಬ್ಸ್ಕ್ರೈಬರ್ಸು ನಾವು ಟೂ ಇಯರ್ಸಿಂದ ಒಂದು ಚಾನಲ್ ಮಾಡಿದ್ವಿ. ನನ್ನ ಹೆಸರು ಸಚಿನ, ಸಚಿನ್ ಜಮಖಂಡಿ ಅಂತ ಹೆಸರಿಂದ ಒಂದು ಎರಡು ವರ್ಷದಿಂದ ಚಾನಲ್ ಮಾಡಿದ್ವಿ. ಆ ಚಾನಲ್ ಮಾಡಿದಾಗ ಒಂದು ಮೂರು ತಿಂಗಳು ಭಾರಿ ಚಂದ ವಿಡಿಯೋ ಆಗ್ತಾ ಬಂದಿದ್ನಿ, ಕಂಟಿನ್ಯೂ ಆಗಿ ಭಾರಿ ಚಂದ ವಿಡಿಯೋ ಆಗ್ತಾ ಬಂದೀನಿ. ಒಂದು ಆ ಟೈಮ್ದಾಗ ಒಂದು ಐಸ್ ಕ್ರೀಮ್ ವಿಡಿಯೋ ಎಂತರ ಫೈವ್ ಪಾಯಿಂಟ್ ಫೋರ್ ವ್ಯೂ ಬರ್ತದಕ್ಕೆ ಫೈವ್ ಪಾಯಿಂಟ್ ಫೋರ್. ಅದೇ ಕ್ಷಣದಾಗ ನಾನು ಕಂಟಿನ್ಯೂ ಮಾಡ್ಕೊತ ಬಂದಿದ್ರೆ ಇಷ್ಟೊತ್ತಿಗೆ ನಮ್ಮ ಗುರಿ ನಾವು ಮುಟ್ತಿದ್ವಿ ಅನಿಸ್ತೈತಿ. ಆದ್ರೆ ನಾ ಏನು ಮಾಡಿದ್ನಿ, ಸಾಕಷ್ಟು ಸಮಸ್ಯೆಗಳು, ಸಾಕಷ್ಟು ತೊಂದರೆಗಳು ಜೀವನದಾಗ ನಾವು ಏನೇ ಮುಂದಕ್ಕೆ ಹೋಗ್ಬೇಕಾದ್ರು ಅವು ಏನಂತಾರೆ ಸ ಸ ಅವಳ ಸಾಕಷ್ಟು ತೊಂದರೆಗಳು ಬರ್ತಾವೆ. ಅವು ತೊಂದರೆಗಳು ಕೊಡೋರು ಹೊರಗಿನವ್ರು ಇರೋದಿಲ್ಲ, ನಮ್ಮ ಜೊತೆಗಿದ್ದವರು ಸಂಬಂಧಿಕರೇ ಮತ್ತು ನಮ್ಮ ಆತ್ಮೀಯರೇ ನಮ್ಗೆ ಎಂಥ ತೊಂದರೆ ಕೊಡ್ತಿರ್ತಾರೆ. ಈಗ ನಾವು ಯಾವ್ದಾರ ಸಾಧನೆ ಮಾಡೋಕೆ ಹೋಗ್ತಾ ಇರುವಾಗ ನಮಗೆ ಅಡಚಣೆ ಮಾಡೋರು, ಅಡ್ತಾರ ಮಾಡೋರು ಅಂದ್ರೆ ಆ ಆತ್ಮೀಯ ಸ್ನೇಹ, ಆ ಆತ್ಮೀಯಾಗಿರ್ತಾರಲ್ಲ ಅವರೇ ಮಾಡ್ತಾರ ಹೊರತು ನಮ್ಮ ಸಂಬಂಧಿಕರು ಮಾಡ್ತಾರ ಹೊರತು ಹೊರಗಿನವ್ರು ಯಾರು ಮಾಡೋದಿಲ್ಲ. ಅವರು ಇವರ ತ ಎಂಥ ಕಷ್ಟ ಅವ್ರ ಊರಾಗ ಇದನ್ನು ಕೊಟ್ಟಿದ್ದಕ್ಕೆ, ನೋವು ಕೊಟ್ಟಿದ್ದಕ್ಕೆ, ಇದನ್ನು ಕೊಟ್ಟಿದ್ದಕ್ಕೆ ನಾವು ಒಂದು ಅದನ್ನ ಪೂರ್ತಿ ಗ್ಯಾಪ್ ಮಾಡಿಬಿಟ್ನಿ. ಮಾಡೋದನ್ನು ನಾವು ಸಾಕಷ್ಟು ಕಷ್ಟ ಅನುಭವಿಸಿವಿ. ಅದು ಪೂರ ಗ್ಯಾಪ್ ಮಾಡಿದ ಬಳಿಕ ಮುಂದೆ ಏನೈತಿ, ಜೀವನದ ಸಾಕಷ್ಟು ನೋವುಗಳು ಈಗೂ ಸಹ ನೋವುಗಳಿದಾವೆ. ಆದ್ರೆ ಆ ನೋವುಗಳು ಒಳಗಡೆ ಇಟ್ಟುಕೊಂಡು ನಾನು ಈ ವೈ ಟಿ ಒಳಗೆ ನಿಮ್ಮ ಮುಂದೆ ಸಂತೋಷದಿಂದ ನಮ್ಮ ತಂದೆಯವರು ಅಡುಗೆ ಮಾಡ್ತಾ ಮತ್ತು ನಿಮ್ಗೆ ಒಳ್ಳೆಯ ಸಂದೇಶಗಳು ನೀಡ್ತಾ ಅವ್ರು ಸಹ ಇದ್ರಾಗ ಭಾಗಿಯಾಗ್ಯಾರು. ಅವ್ರು ಒಂದು ಮಾತಿದ್ರು, ಯಾಕಪ್ಪ ಚಾನಲ್ ಸ್ಟಾಪ್ ಮಾಡಿ, ನೀ ಮುಂದುವರಿಸು, ನಾನು ಅದಕ್ಕೆ ಸಪೋರ್ಟ್ ಕೊಡ್ತೀನಿ, ನೀ ವಿಡಿಯೋ ಮಾಡಬೇಡ, ಬಿಟ್ಬಿಡು, ಬರೇ ನಾನು ಮಾಡಿದ್ದೆ ನೀನು ಎಡಿಟ್ ಮಾಡ್ ಮಾಡ್ತಾ ಹೋಗತ್ತಾ. ಮಾರ್ಚ್ ಮೂರನೇ ತಾರೀಕು ಎರಡು ಸಾವಿರ ಇಪ್ಪತ್ನಾಲ್ಕಕ್ಕೆ ಮತ್ತೊಮ್ಮೆ ಸ್ಟಾರ್ಟ್ ಮಾಡಿದ್ವಿ. ಆ ಟೈಮ್ ಸ್ಟಾರ್ಟ್ ಮಾಡೋದ್ರಿಂದ ನಮ್ಮ ಚಾನಲ್ ಹೆಸರೇಂಟು ಸಚಿನ್ ಜಮಖಂಡಿ ಇತ್ತಿತ್ತು, ಸಚಿನ್ ಜಮಖಂಡಿ ಇತ್ತಿತ್ತು.
ಬದಲಾವಣೆ ಬದಲಾವಣೆ ಮಾಡಿದೆವು.
ಅದನ್ನು ಯಾಕೋ ಬೇಡ, ನನ್ನ ಹೆಸರು ಹೆಸರಲ್ಲಿ ಎಂತ ಚಾನಲ್ ಬೇಡ, ಸ್ವಲ್ಪ ಚೇಂಜ್ ಮಾಡೋಣ ಅಂತ ಏನು ಮಾಡಿದ್ನಿ, ಉದಯ್ ಉತ್ತರ ಕರ್ನಾಟಕ ಇದು ಮಾಡಿದ್ವಿ, ವ್ಲಾಗ್ಸ್ ಅಂತ ಮಾಡಿದ್ವಿ.
ಲಾಕ್ಸ್ ಅಂತೇಳಿ.
ಆ ಉದಯ್ ಎಂಬುದು ನನ್ನ ಮಗನ ಹೆಸರು, ಉತ್ತರ ಕರ್ನಾಟಕ ಇದನ್ನೆಂಬುದು ನಾವು ಇದನ್ನು ತೊಗೊಂಡ್ವಿ.
ಅದು
ಈಗ ಪ್ರತಿಯೊಂದು ಚಾನಲ್ ಹೆಸರಿಡ್ಬೇಕಾದ್ರೆ ಯಾವ ರೀತಿ ಅಂದ್ರೆ Uttara Karnataka vlogs ಆಗಲಿ ಮತ್ತು Kannada Vlogs ಆಗಲಿ ನಮ್ಮ ಹೆಸರಿನ ಜೊತೆ ಅವ್ರ ಇಡ್ತಾ ಹೋಗ್ಬೇಕು. ಯಾಕಂದ್ರೆ ಉತ್ತರ ಕರ್ನಾಟಕ ಅಲ್ಲಿ ಅಲ್ಲಿ ಟೈಪ್ ಮಾಡಿದಂದ್ರೆ ನಮ್ಮ ಚಾನಲ್ ಹೆಸರು ಬಂದು ಸಬ್ಸ್ಕ್ರೈಬ್ ಆಗೋ ಚಾನ್ಸ್ ಇರ್ತಾವೆ. ಅವಾಗ ಹೆಸರು ಬದಲಾವಣೆ ಮಾಡಿ ನಾವು ಈ ರೀತಿ ಹೆಸರನ್ನಿಟ್ಟು ಮುಂದುವರ್ಸ್ಕೊಂಡು ಬಂದ್ವಿ. ಮುಂದುವರ್ಸ್ಕೊಂಡು ಬಂದ ಬಳಿಕ ಸ ಅಪ್ಪಾಜಿಯವರು ಅಪ್ಪಾಜಿಯವರು ವಿಡಿಯೋಗಳು ಮಾಡ್ತಾ ಬಂದರು, ಅಡುಗೆ ಅಡುಗೆ ರೆಸಿಪಿಗಳನ್ನು ಎಂತ ಮಾಡ್ತಾ ಬಂದರು. ಸಾಕಷ್ಟು ಅವರು ಅವರು ನಮ್ಮ ಆಶೀರ್ವಾದ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಈ ಚಾನಲ್ನ ಮೇನ್ ಹೀರೋ ಅಂದ್ರೆ ಅಪ್ಪಾಜಿಯವರು. ಅವರ ಅವ್ರ ಪರಿಶ್ರಮ ಮುಖ್ಯ ಇಂಪಾರ್ಟೆಂಟ್. ಅವ್ರ ಪರಿಶ್ರಮದಿಂದ ನನ್ನ ಮಗ ನನ್ನ ಮಗನ ಚಾನಲ್ ಮುಂದೆ ಬರಲಿಪ್ಪ ಅಂತ ಅವ್ರು ಇದು ಮಾಡ್ತಾ ಅಂತಾರೆ. ಅದಕ್ಕೆ ನೀವು ಅದಕ್ಕೂ ಸಹ ನೀವು ಆ ವಿಡಿಯೋಗಳು ನೋಡಿ ಸಹಕಾರ ಸಪೋರ್ಟ್ ಸಾಕಷ್ಟು ಮಾಡ್ತಾಯಿದ್ದೀರ. ಅದಕ್ಕೆ ನಾವು ಯಾವಾಗಲೂ ಹೇಳ್ತೀವಿ, ನಿಮ್ಗೆ ಹೃದಯಪೂರ್ವಕವಾಗಿ ನಾವು ಏನಂತಾರೆ ಹ್ಞೂ.
ಇದೇ ರೀತಿಯಾಗಿ ನೀವು ಸಪೋರ್ಟ್ ಮಾಡ್ತಾರ್ರಿ. ನಿಮ್ಮ ಸಪೋರ್ಟ ನಾವು ಬೆಳಿತೇವೆ. ಸಸಿ ಒಂದು ಸಸಿ ಬೆಳಿಬೇಕಾದ್ರೆ ನೀರು ಹಾಕಬೇಕಲ್ಲ, ಅದು ಹೆಮ್ಮರ ಆಗ್ಬೇಕಾದ್ರೆ ನೀರು ಹಾಕಬೇಕು, ಬೆಳೆಸಬೇಕು, ಅದನ್ನು ನಾವು ಮಾಡ್ಬೇಕಾದ್ರೆ ಅದನ್ನು ಮಾಡುವುದು ಕೆಲಸ ನಮ್ಮ ಸಬ್ಸ್ಕ್ರೈಬರ್ಸು ಮತ್ತು ನಮ್ಮ ಯೂಟ್ಯೂಬಿನ ಎಲ್ಲ ಪ್ರೇಕ್ಷಕರು, ನಮ್ಮ ಆತ್ಮೀಯರು ಈ ರೀತಿಯಾಗಿ ಒಂದು ಸಪೋರ್ಟ್ ಮಾಡ್ಕೋತ ಹೋದ್ರೆ ಅದು ಇವತ್ತು ಸಸ್ಯ ಇದ್ದಿದ್ದು ನಾಳೆ ಹೆಮ್ಮರವಾಗಿ ಬೆಳಿತೈತಿ ಅನ್ನುವಂಥ ನಮ್ಮಲ್ಲಿ ಧೈರ್ಯ ಐತಿ. ಅದಕ್ಕೆ ಆ ಸಸ್ಯ ಬೆಳಿಬೇಕಾದ್ರೆ ಏನೇನೋ ಪ ಪಂಚಮಹಾಭೂತಗಳಿಂದ ಬರುವಂಥ ಎಲ್ಲ ನಿಸರ್ಗದಿಂದ ಬರುವಂಥ ಎಲ್ಲವೂ ಈ ನಮ್ಮ ನಿಸರ್ಗವೇ ಈ ಸಬ್ಸ್ಕ್ರೈಬರ್ಸು ಇವರು ನಮ್ಮ ಇವರೆಲ್ಲರೂ ನ ಈ ಸಸ್ಯವನ್ನು ಹೆಮ್ಮರ ಮಾಡುವಂಥ ಶಕ್ತಿ ನಮ್ಮ ಈ ಯೂಟ್ಯೂಬಿನ ಪ್ರೇಕ್ಷಕರು, ನೋಡುವವರು ಮತ್ತು ಯೂಟ್ಯೂಬಿನ ಸಬ್ಸ್ಕ್ರೈಬರ್ಸು ಮತ್ತು ನಮ್ಮ ಎಲ್ಲ ಆತ್ಮೀಯರು ಇವರೆಲ್ಲರೂ ಕೂಡಿಸಿ ಈ ಸಸ್ಯವನ್ನು ಬೆಳೆಸಿ ಹೆಮ್ಮರವನ್ನು ಮಾಡ್ತಾರೋ ಅನ್ನುವಂಥ ನನ್ನಲ್ಲಿ ನನಗೆ ಧೈರ್ಯ ಇದೆ. ಧೈರ್ಯವೇ ಸರ್ವತಾ ಸಾಧನಂ ಅಂತ ಹೇಳ್ತಾರಲ್ಲ, ಧೈರ್ಯವೇ ನಮ್ಮದು ಐತಿ. ಆ ಧೈರ್ಯದಿಂದ ನಾವು ಇಂದಿಲ್ಲ ನಾಳೆ ಮುಂದೆ ಹೋಗುತ್ತೇವೆ, ಸಾಧನೆ ಮಾಡುತ್ತೇವೆ ಅನ್ನುವಂಥದ್ದು ಧೈರ್ಯ ಇದೆ ರೀ. ಆದ್ದರಿಂದ ತಮ್ಮದು ತಮ್ಮೆಲ್ಲರದು ನಮ್ಮ ಆತ್ಮೀಯರ ಎಲ್ಲರೂ ಕೂಡಿ ಈ ಒಂದು ಗಿಡವನ್ನು, ಈ ಸಸ್ಯವನ್ನು ಬೆಳೆಸಿ ಹೆಮ್ಮರ ಮಾಡಬೇಕು ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ತೀನಿ. ಮತ್ತು ನೀವು ಇದಕ್ಕೆ ನಾ ಯಾವುದೇ ಚಾನಲ್ನ ಯಾವುದೇ ನಾನು ಮಾಡಿ ಹಾಕಿದ್ದನ್ನು ಸ್ಕಿಪ್ ಮಾಡಲಾರ್ದ ಪೂರ್ತಿ ನೋಡಿರಿ. ನಾನು ಪ್ರತಿ ರವಿವಾರಕ್ಕೊಮ್ಮೆ ನಾನು ತಿಳಿದಿದ್ದ ನಾಲ್ಕು ಹಿತನುಡಿಗಳನ್ನು ಹೇಳ್ತೀನಿ, ಅದನ್ನು ನೋಡಿರಿ. ಈ ಶ್ರಾವಣದಲ್ಲಿ ಕಂಟಿನ್ಯೂ ಆಗಿ ಒಂದು ಏನೋ ಒಂದು ಮಾಡಬೇಕು ತಲೆಯೊಳಗೆ ಇಟ್ಕೊಂಡಿನಿ. ಆ ದೇವರ ಆಶೀರ್ವಾದ, ಗುರು ಹಿರಿಯರ ಆಶೀರ್ವಾದ ನಮ್ಮಲ್ಲಿ ಇತ್ತು ಅಂದ್ರೆ ಈ ಶ್ರಾವಣ ತಿಂಗಳ ನಿಮಗೊಂದು ಪ್ರತಿ ದಿವಸ ಒಂದೊಂದನ್ನು ನಾನು ನೇರ ಪ್ರಸಾರ ಮಾಡಿ ಮಾಡಬೇಕು ಅಂತ ವಿಚಾರ ಮಾಡೀನಿ. ಒಂದು ತಾಸು ಸಂಜೆ ಏಳರಿಂದ ಎಂಟು ಗಂಟೆವರೆಗೆ ಅದು ಇನ್ನೂ ಪೂರ್ತಿ ನಾನು ಸಂಕಲ್ಪ ಮಾಡೀನಿ. ಆ ಮಾಡಿ ನಿಮ್ಗೆ ಅದು ಈ ಶ್ರಾವಣ ಮಾಸ ಪ್ರಾರಂಭ ಆಗೋಕ್ಕಿಂತ ಮುಂಚಿತವಾಗಿ ಅದನ್ನು ವಿಡಿಯೋ ಈ ಟೈಮಿಂಗು ಪ್ರತಿ ದಿವಸ ಏನೇನು ಹೇಳಬೇಕು ಅಧ್ಯಾತ್ಮ ಬಗ್ಗೆ, ಅಥವಾ ಒಂದು ಮನಸ್ಸಿನ ಮನುಷ್ಯನ ಮಾನಸಿಕ ಚಿಂತನೆಗಳು ಮತ್ತು ನಾವು ಜೀವನದಲ್ಲಿ ಉದ್ಧಾರ ಆಗಬೇಕಾದ್ರೆ ಹೆಂಗಾಗಬೇಕು, ಶ್ರಾವಣ ಮಾಸ ಯಾಕೆ ಬಂತು, ಶ್ರಾವಣವನ್ನು ಯಾಕೆ ಆಚರಿಸ್ಬೇಕು, ಶ್ರಾವಣದಿಂದ ಏನು ಅನ್ನೋದನ್ನು ಕೆಲವೊಂದು ನಾನು ತಮಗೆ ಹೇಳ್ತೀನಿ. ಇದೇ ರೀತಿ ನೀವು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ನಮ್ಮ ಯೂಟ್ಯೂಬ್ಗೆ ಉತ್ತರ ಉದಯ ಉತ್ತರ ಕರ್ನಾಟಕ ವ್ಲಾಗ್ಸ್ಗೆ ಸಬ್ಸ್ಕ್ರೈಬ್ ಆಗಿರಿ ಮತ್ತು ನಮ್ಮ ಸಪ್ ನೀವು ಸಪೋರ್ಟ್ ಕೊಡಿರಿ. ನೀವು ಎಷ್ಟು ಸಪೋರ್ಟ್ ಕೊಡ್ತೀರಿ ಅಷ್ಟು ನಮ್ಗೆ ಪ್ರೋತ್ಸಾಹ ಬರ್ತೈತಿ, ಹುರುಪು ಬರ್ತೈತಿ. ನಮ್ಮಲ್ಲಿ ಏನಾಕೈತಿ, ಕುಸ್ತಿ ಹಿಡ್ಯಾಕ ಶಕ್ತಿ ಕೊಟ್ಟಂಗೆ ಆಕೈತಿ. ನೀವು ಶಕ್ತಿ ಕೊಡ್ಬೇಕಾದ್ರೆ ನಾವು ಶಕ್ತಿ ಬರ್ಬೇಕಾದ್ರೆ ಹಾಲು ಗೀಲು ತಿಂದು ಕುಸ್ತಿ ಹಿಡಿತಿರ್ತಾರಲ್ಲ, ಹಾಗಿಲ್ಲ. ನಮ್ಮ ಸಬ್ಸ್ಕ್ರೈಬ್ಸ ಏನಾದ್ರು ನಮ್ಮ ವಿಡಿಯೋ ನೋಡುವಂಥ ವೀಕ್ಷಕರು ಮತ್ತು ಎಲ್ಲರೂ ಏನೈತಿ ಇವರು ನಮ್ಮ ಶಕ್ತಿ ಕೊಡಲು ಒಂದು ಶಕ್ತಿದಾಯಕವಾಗಿ ಪ್ರೋತ್ಸಾಹ ಕೊಡ್ತಾರಂತ ನಾನು ಅದಕ್ಕೆ ನಿಮ್ಮನ್ನು ನಿಮ್ಮ ಬಲ ಇದ್ರೆ ಇಲ್ಲಿ ಆಣಿ ಬಲ ಆಕತ್ರಿ, ನಿಮ್ಮ ಬಲ ಇರ್ಲಿಲ್ಲಕ್ಕೆ ಆಣಿ ಟುಸ್ ಆತತ್ರಿ. ಅದಕ್ಕೆ ನಿಮ್ಮ ಬಲ ಬೇಕು. ನೀವು ಬಲ ಕೊಟ್ಟರೆ ನೀವು ಎಷ್ಟು ಸಪೋರ್ಟ್ ಕೊಡ್ತೀರಿ, ಎಷ್ಟು ಇದು ಮಾಡ್ತೀರಿ, ಅಷ್ಟು ನಮಗೆ ಮುಂದೆ ಹೋಗಲು ನುಗ್ಗಿ ಮುಂದೆ ಹೋಗೋಕೆ ನಮ್ಗೆ ಅನುಕೂಲ ಆಕೈತಿ, ಪ್ರೋತ್ಸಾಹ ಆಕೈತಿ, ಹುರುಪು ಬರ್ತೈತಿ, ಹುಮ್ಮಸ್ಸು ಬರ್ತೈತಿ. ಇದೇ ನಮ್ಗೆ ಒಂದು ಗುರು ಹಿರಿಯರ ಆಶೀರ್ವಾದ, ತಮ್ಮೆಲ್ಲರ ಆಶೀರ್ವಾದ, ತಮ್ಮೆಲ್ಲರ ಇದು ಅಂತ ಸ ಬೆಂಬಲ ಸಪೋರ್ಟು ಅಂತ ಹೇಳ್ತೀನಿ. ಇದು ಇದು ಇದರಿಂದ ನಾವು ಮತ್ತು ನನ್ನ ಕೆಲವೊಂದು ಮಾತುಗಳನ್ನು ಕೇಳೋದ್ರಿಂದ ನಿಮಗೂ ಕೂಡ ಮನಸ್ಸಿಗೆ ಆನಂದ ಆಕತಿ. ಎಲ್ಲರೂ ಸುಖದಿಂದ ಇರ್ತಾರೆ ಅಂತ ಹೇಳಲ್ಲ, ಎಲ್ಲರೂ ಕಷ್ಟದಲ್ಲಿ ಇರ್ತಾರೆ ಅಂತ ಹೇಳ, ಎಲ್ಲರೂ ಶ್ರೀಮಂತರು ಅಂತ ಹೇಳಂಗಿಲ್ಲ, ಎಲ್ಲರೂ ಬಡವರು ಅಂತ ಹೇಳಂಗಿಲ್ಲ. ಎಲ್ಲರಲ್ಲಿ ಪ್ರತಿಯೊಬ್ಬ ಶ್ರೀಮಂತನಲ್ಲಿಯೂ ಕಷ್ಟಗಳಿರ್ತಾವೆ, ಬಡವನಲ್ಲಿ ಇರ್ತಾವೆ, ಮಧ್ಯಮ ವ ಜ ವರ್ಗದಲ್ಲಿ ಇರ್ತಾವೆ, ಎಲ್ಲರಲ್ಲಿ ಇರ್ತಾವೆ. ಹುಟ್ಟಿನಿಂದ ಸಾವುವರೆಗೆ ಪ್ರತಿಯೊಬ್ಬರ ಮನುಷ್ಯನು ಕಷ್ಟ ಸುಖಗಳನ್ನು ಭೋಗಿಸಲೇಬೇಕು. ಬೇಕಾದ ಇವತ್ತು ನಾವು ಇದ್ರಾಗ ಊಟ ಮಾಡ್ತೀವಿ ಅಂದರೂ ಕೂಡ, ಬಂಗಾರದ ತಟ್ಟೆಯಲ್ಲಿ ಊಟ ಮಾಡ್ತೀವಿ ಅಂದರೂ ಕೂಡ ಕಷ್ಟಗಳಿರ್ತಾವೆ. ನಾವು ಪ ಒಂದು ಸಾದಾ ತಾಟಿನಲ್ಲಿ ಊಟ ಮಾಡ್ತೀವಿ ಅಂದ್ರೆ ಕಷ್ಟಗಳಿರ್ತಾವೆ, ಅದ್ರ ಹಿಂದೆ ಸುಖಗಳಿರ್ತಾವೆ. ಅದನ್ನೇನೈತೆ ನಾವು ಎಲ್ಲವನ್ನು ನಿಭಾಯಿಸ್ಕೊಂಡು ಹೋಗ್ಬೇಕು. ಅದಕ್ಕೆ ನಿಮ್ಮೆಲ್ಲರ ಸಪೋರ್ಟ ನಮ್ಗೆ ಸದಾಕಾಲ ಉದಯ ಉತ್ತರ ಕರ್ನಾಟಕ vlogs ಇರಬೇಕು. ನಿಮ್ಮ ಆಶೀರ್ವಾದ, ನಿಮ್ಮ ಬೆಂಬಲ ಸದಾ ಇರಬೇಕು. ಈಗ ನಾವು ಐದುನೂರು ಮಾಡಿ ಐದುನೂರು ಸಬ್ಸ್ಕ್ರೈಬರ್ಸ್ ಆಗಿದ್ದಂದ್ರೆ ಐದುನೂರು ಐದು ಸಾವಿರ ನಾವು ರತ್ನಗಳಂತ ತಿಳ್ಕೊತೀನಿ. ಈ ಮುತ್ತ ರತ್ನಗಳು ಇವು ಐದುನೂರು ಸಾವಿರ ಹೋಗಿ ಐದು ಲಕ್ಷ ಆಗಬಹುದು. ಆಗುವಂಥ ಪ್ರೋತ್ಸಾಹ ತಮ್ಮದು ಇರಬೇಕು ಅಂಥೇಳಿ ನಾನು ಇವತ್ತಿನ ದಿವಸ ತಮ್ಮಲ್ಲಿ ಮತ್ತೊಮ್ಮೆ ಪದೇ ಪದೇ ತಮ್ಮ ಬೆಂಬಲ ಸಹಕಾರ ಇರಬೇಕು. ಕಷ್ಟಗಳು ಬರ್ತಾವೆ, ನಮಗೂ ಕಷ್ಟಗಳದಾವೆ, ಸಾಕಷ್ಟು ನೋವುಗಳದಾವೆ. ನಮ್ಮ ತಲೆಯಲ್ಲಿ ಎಷ್ಟು ಕೂದಲದಾವ ಅಷ್ಟು ನೋವುಗಳಿರ್ತಾವೆ. ಅದನ್ನು ಮರೆದು ಆ ಈ ಸಪೋ ಇದು ಈ ಯೂಟ್ಯೂಬ್ ಮಾಡೋದ್ರಲ್ಲಿ ಒಂದೇ ಉದ್ದೇಶ ಇಲ್ಲ, ನಮ್ಮ ಮಾನಸಿಕ ತೊಂದರೆಗಳು, ಮಾನಸಿಕ ಹೀನತೆಗಳು ಕೂಡ ಇದರಿಂದ ದೂರ ಆಕ್ಕವ. ಅದಕ್ಕೆ ಯಾರಾದರೂ ಯೂಟ್ಯೂಬ್ ಹೊಸದಾಗಿ ಮಾಡ್ತಿದ್ರು ಕೂಡ ನೀವು ಕೈ ಬಿಡೋಕೆ ಹೋಗ್ಬೇಡ್ರಿ. ಏನಪ್ಪ ಇದು ಇಷ್ಟೆಲ್ಲ ನಾವು ಸಬ್ಸ್ಕ್ರೈಬ್ ಆಗಬೇಕು, ಇಷ್ಟೆಲ್ಲ ನಾವು ಇದು ನೋಡಬೇಕು, ವಾಚ್ ಟೈಮ್ ಕೊಡಬೇಕು ಅಂತ ಎದೆ ಹೊಡ್ಕೊಳಕ್ಕೆ ಹೋಗ್ಬೇಡ್ರಿ. ಧೈರ್ಯವಾಗಿರಿ. ಧೈರ್ಯವೇ ಸರ್ವತಾ ಸಾಧನ ಅನ್ನುವಂಥ ಪದವನ್ನು ನೀವು ನೆನಪಿನ ಇಟ್ಕೋರಿ. ನೀವು ಮಾಡಿರಿ. ನಿಮಗೆ ಈ ಯೂಟ್ಯೂಬ್ನಲ್ಲಿ ಮಾಡೋದ್ರಿಂದ ನಿಮ್ಮ ಕೆಲವೊಂದು ವೈಯಕ್ತಿಕ ತೊಂದರೆಗಳು, ಮಾನಸಿಕತೆ ಇದ್ರೆ ಅಥವಾ ಏನೋ ಒಂದು ನೆಗೆಟಿವ್ ಎನರ್ಜಿ ಇತ್ತಂದ್ರೆ ಅದು ನಿಮ್ಮನ್ನು ಪಾಸಿಟಿವ್ ಎನರ್ಜಿ ತರ್ತತಿ ಯೂಟ್ಯೂಬ್ ಚಾನಲ. ಅದಕ್ಕೆ ನೀವು ಯೂಟ್ಯೂಬ್ ಚಾನಲ್ಗೆ ಪ್ರೋತ್ಸಾಹ ಕೊಡಿರಿ. ಯೂಟ್ಯೂಬಲ್ಲಿ ನೀವು ಭಾಗವಹಿಸಿರಿ. ನಿಮ್ಮ ಆಗುವಂಥ ತೊಂದರೆಗಳು ಅಥವಾ ನಿಮಗೇನಾದರೂ ಕಷ್ಟಗಳು ಸುಖಗಳು ಕಷ್ಟಗಳಿದ್ರೆ ಸುಖಗಳಿದ್ದರೂ ಹೇಳಬೇಕು, ಬರೀ ನೆಗೆಟಿವ್ನು ಹೇಳಬಾರ್ದು, ಸುಖಗಳು ಹೇಳಬೇಕು, ಕಷ್ಟಗಳು ಹೇಳಬೇಕು. ಇದರಿಂದ ಏನೈತಿ ನಮಗೆ ನೆಮ್ಮದಿ ಸಿಗ್ತೈತಿ, ಮಾನಸಿಕ ಹೀನತೆಯಿಂದ ದೂರ ಆಕ್ಕಿವು ಅಂತ ಹೇಳ್ತೀನಿ ರೀ. ಅದಕ್ಕೆ ನೀವೆಲ್ಲರೂ ಇದಕ್ಕೆ ಈ ಯೂಟ್ಯೂಬ್ ಚಾನಲ್ ಪಾಸಿಟಿವ್ ಆಗಿ ವಿಚಾರ ಮಾಡಿರಿ, ಪಾಸಿಟಿವ್ದಿಂದ ನೀವು ಮುಂದೆ ಬರ್ತೀರಿ ಅಂತ ಹೇಳ್ತೀನಿ ರೀ. ಈಗಾಗಲೇ ಪಾಸಿಟಿವ್ ಬಗ್ಗೆ ಮೊನ್ನಿಂದ ನಾನು ಒಂದು ಗಂಟೆ ನೀವು ನೇರ ಪ್ರಸಾರದಲ್ಲಿ ಮಾತಾಡಿದ್ದೀನಿ.
ನೇರ ಪ್ರಸಾದದಲ್ಲಿ.
ನೀವು ಹಿಂದಿಂದ ವಿಡಿಯೋಗಳನ್ನು ತೆಗೆದು ನೋಡ್ಬೋದು.
ಮತ್ತು ಪ್ರತಿ ಭಾನುವಾರ ಪ್ರತಿ ಭಾನುವಾರ ನಮ್ಮದು ನಮ್ಮ ಚಾನಲ್ದು ಇದನ್ನು ಇರುತ್ತೆ, ಯಾಕಂದ್ರೆ ನೇರ ಪ್ರಸಾರ ಇರುತ್ತೆ.
ಹಾಂ,
ಅದ್ರಲ್ಲಿ ಅಪ್ಪಾಜಿಯವರು ಹಿತ ಹಿತ ಒಳ್ಳೆಯ ಸಂದೇಶಗಳನ್ನು ನಿಮ್ಮ ಮುಂದೆ ಹಂಚ್ಕೋತಾರೆ, ಇದು ಮಾಡ್ತಾರೆ. ಮತ್ತು ಹೊಸದಾಗಿ ಬಂದ್ರೆ ಯೂಟ್ಯೂಬರ್ಸ್ಗೆ ಏನು ಹೇಳ್ಬೇಕಂದ್ರೆ, ಮುಖ್ಯವಾಗಿ ಏನಪ್ಪ ಚಾನಲ್ ಓಡ್ತಾ ಇಲ್ಲ, ಗ್ರೋ ಆಗ್ತಾ ಇಲ್ಲ, ಸಬ್ಸ್ಕ್ರೈಬ್ ಆಗ್ತಿಲ್ಲ ಅಂತ ಅದನ್ನು ತಲೆಯಿಂದ ತೆಗೆದುಬಿಡ್ರಿ. ಚಾನಲ್ ಓಡಲಿ ಬಿಡಲಿ, ವಿಡಿಯೋ ವಿಡಿಯೋ ಓಡಲಿ ಬಿಡಲಿ, ಸುಮ್ಮ ವಿಡಿಯೋ ಮಾಡಿ ಹಾಕ್ತಾ ಹೋಗ್ರಿ.
ನೀವು ಮಾಡೋ ಕೆಲಸ ಮಾಡಿರಿ.
ಮತ್ತು ಇನ್ನೊಂದು ಹೇಳ್ತೀನಿ, ನೀವು ವಿಡಿಯೋ ಮಾಡಿ ಹಾಕೋದಲ್ಲದ ಬೇರೆಯವರ ಚಾನಲ್ ನೀವು ಎಂತರ ಸಪೋರ್ಟ್ ಕೊಡಿ. ಅವ್ರ ವಿಡಿಯೋ ಹೋಗಿ ಒಂದು ಸಲ ಒಂದು ಕಮೆಂಟ್ ಒಂದು ಲೈಕ್ ಮಾಡಿರಿ. ಅವ್ರು ಏನು ಮಾಡ್ತಾರೋ ನಿಮ್ಮ ಚಾನಲ್ ಬಂದು ಅವರು ಸಹ ನಿಮ್ಗೆ ಒಂದು ಇದು ಮಾಡ್ತಾರೆ, ಒಂದು ಒಂದು ಕಮೆಂಟ್ ಒಂದು ಲೈಕ್ ಮಾಡ್ತಾರೆ.
ಅಂದ್ರೆ ಏನ್ರಿ, ನೀವು ಬೆಳೀರಿ, ಇನ್ನೊಬ್ಬರನ್ನು ಬೆಳೆಸಿರಿ.
ಹಾಂ, ಇದರಿಂದ ಏನಾಕತಿ, ಅವ್ರಿಗೂ ವಾಚ್ ಟೈಮ್ ಸಿಗುತ್ತೆ.
ಏನ್ರಿ,
ಯಾಕಂದ್ರೆ ವಿಡಿಯೋ ಪೂರ್ತಿ ನೋಡಿರ್ತಾರೆ ಅವರು, ಅವ್ರಿಗೂ ವಾಚ್ ಟೈಮ್ ಸಿಗುತ್ತೆ. ಮತ್ತು ಎಂತರ ಅದು ಅದು ನಿಮಗೂ ಸಹ ವಾಚ್ ಟೈಮ್ ಸಿಗುತ್ತೆ. ಅವರು ಬಂದು ನಿಮ್ಮ ವಿಡಿಯೋ ಪೂರ್ತಿ ನೋಡ್ತಾರೆ. ಮತ್ತು ಕೆ ಮತ್ತು ಪ್ರತಿಯೊಬ್ಬರು ಪ್ರತಿಯೊಂದು ಚಾನಲ್ ಅವ್ರ ಸಬ್ಸ್ಕ್ರೈಬರ್ ಎಷ್ಟೇ ಇರಲಿ ಏನೇ ಇರಲಿ, ಅವರಲ್ಲಿ ಒಂದು ಕಲೆ ಎಂಬುದಿರುತ್ತೆ, ಒಂದು ಇದನ್ನ ಇರುತ್ತೆ, ಏನಂತಾರ ಹಾಂ ವಿದ್ಯೆ ಇರ್ತೈತಿ.
ಯಾವುದೋ ಒಂದು ವಿದ್ಯೆ ಇರ್ತೈತಿ ಅಲ್ಲಿ, ವಿದ್ಯೆ ಇರ್ತದೆ.
ಆ ವಿದ್ಯೆಗೆ ಆ ವಿದ್ಯೆ ತಕ್ಕಂತೆ ಅವರು ವಿಡಿಯೋ ವಿಡಿಯೋ ಮಾಡಿ ಹಾಕಿರ್ತಾರೋ. ಅದಕ್ಕೆ ಪ್ರತಿಯೊಬ್ಬರು ಅದು ಏನಂತಾರೆ ಚಾನಲ್ದವರು ಆ ಆ ಚಾನಲ್ನ ವಿಡಿಯೋನ ಪೂರ್ತಿ ನೋಡಿ ಒಂದು ಒಂದು ಲೈಕ್ ಕಮೆಂಟ್ ಮಾಡಿ ಅವ್ರು ಎಷ್ಟೋ ಒಂದು ಒಂದು ಆನಂದ ಪಡ್ತಾರೆ, ಖುಷಿ ಪಡ್ತಾರೆ. ಅದಕ್ಕೆ ಹೇಳ್ಬೇಕಂದ್ರೆ ಯಾರು ಕುಗ್ಗಾಕ್ ಹೋಗ್ಬೇಡ್ರಿ. ಒಂದು ಛಲದಿಂದ ಏನಂತಾರೆ ಸಾಧನೆ ಮಾಡ್ಬೇಕಂತಾರೋ ಆ ಛಲದಿಂದ ಸಾಧನೆ ಮಾಡಿರಿ. ನಾವು ಏನೋ ಮೂರು ತಿಂಗಳಿಂದ ಒಂದು ನೂರ ಇಪ್ಪತ್ತ್ಮೂರು ಇದನ್ನಿದ್ರಿ ಸಬ್ಸ್ಕ್ರೈಬರ್ಸ್, ಈಗ ಐದುನೂರಕ್ಕೆ ಬಂದೈತಿ ಮೂರು ತಿಂಗಳದಾಗ. ಅದಕ್ಕೆ ಕಾರಣೀಭೂತರು ನಮ್ಮ ಆತ್ಮೀಯ ನಮ್ಮ ಸಬ್ಸ್ಕ್ರೈಬರ್ಸು ಅವರು ಅಪ್ಪಾಜಿ ಇರೋದ್ರು ಮುತ್ತು ರತ್ನಗಳು. ಹೌದು, ಅವರು ನಿಜವಾಗ್ಲೂ ಮುತ್ತು ರತ್ನಗಳು, ನಮಗೆ ದೇವರ ಸಮಾನ. ಅದಕ್ಕೆ ಈ ಸಂತೋಷನ ನಾವಿಬ್ಬರು ನಿಮ್ಮನ್ನು ಹಂಚ್ಕೋಬೇಕಂತ ಬಂದೀವಿ. ನಿಮ್ಗೆ ಹೃದಯಪೂರ್ವಕ ಧನ್ಯವಾದಗಳು.
ಧನ್ಯವಾದಗಳು.
ಇದೇ ರೀತಿ ನಮ್ಮ ಚಾನಲ್ಗೆ ನಿಮ್ಮ ನಿಮ್ಮ ಪ್ರೋತ್ಸಾಹ, ಸಹಕಾರ, ಸಪೋರ್ಟು ಇದೇ ರೀತಿ ಇರ್ಲತ್ತ ನಾವು ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತೀವಿ ಅಂತ.
ಸಬ್ಸ್ ಮತ್ತು ಪ್ರತಿ ರವಿವಾರ ಏಳು ಗಂಟೆಯಿಂದ ಎಂಟು ಗಂಟೆವರೆಗೆ ಯಾವುದೇ ಒಂದು ವಿಷಯ ತೊಗೊಂಡು ನಿಮ್ಮ ಮುಂದೆ ಬರ್ತೀನಿ ನಾನು ನೇರ ಪ್ರಸಾರಕ್ಕೆ. ಎಲ್ಲರೂ ಇದೇ ರೀತಿ ಅವತ್ತಿನ ದಿವಸ ನಮ್ಮ ಏನೋ ನಿಮಗೆ ತೊಂದರೆ ಇದ್ದರು, ಕೆಲಸ ಇದ್ದರು ಕೂಡ, ಏನೇ ಇದ್ದರೂ ಕೂಡ ನೀವು ಅವತ್ತಿನ ದಿವಸ ನೇರ ಪ್ರಸಾರಕ್ಕೆ ಜಾಯ್ನ್ ಆಗಿರಿ. ಅಕಸ್ಮಾತ್ ಜಾಯ್ನ್ ಆಗಿದ್ರು ಕೂಡ ನಾವೇನು ಮಾಡ್ತೀವಿ, ನಮ್ಮ ವಿಡಿಯೋದಾಗ ನಮ್ಮ ಉದಯ ಕರ್ನಾಟಕ ಲಾಗದಾಗ ಅದನ್ನು ನಾವು ಹಿಂದಿನ ನೇರ ಪ್ರಸಾರವನ್ನು ನಾವು ಮರುಪ್ರಸಾರ ಮಾಡ್ತೀವಿ. ಅದನ್ನು ನೀವು ಟೈಮ್ ಇದ್ದಾಗ ಅಥವಾ ಅವ ಇವತ್ತಿನ ದಿವಸ ಏನೋ ತೊಂದರೆ ಬಂತು, ಈ ಏಳು ಗಂಟೆಯಿಂದ ಎಂಟು ಎಲ್ಲರೂ ಒಂದು ಟೈಮ್ ಆಕೈತೆ ಅಂತ ಆಗಲ್ಲ.
ನೋಡಿ, ಟೈಮ್ ಇದಾಗ ನೋಡಿ,
ಒಬ್ಬರಿಗೆ ಒಂದೊಂದು ತೊಂದರೆ ಇರ್ತವೆ, ಕೆಲಸ ಇರ್ತವೆ, ಏನೋ ಇರ್ತೈತಿ, ಗಡಿಬಿಡಿ ಇರ್ತೈತಿ. ಯಾಕಂದ್ರೆ ಆ ಟೈಮ್ದಾಗ ನೋಡೋಕ್ಕಾಗಲ್ಲ, ನೋಡೋಕ್ಕಾಗದಿದ್ದಿಲ್ಲ ಆಗಲಿಲ್ಲ ಅಂತ ನೀವೇನೈತಿ ಅದನ್ನು ಇದು ಮಾಡಕ್ಕೆ ಹೋಗ್ಬೇಡ್ರಿ. ಅದನ್ನು ನೀವೇನೈತಿ ನಮ್ಮ ಉದಯ ಉತ್ತರ ಕರ್ನಾಟಕ ವ್ಲಾಗ್ಸ್ದಾಗ ನೀವು ಹೊಡೆದ್ರಂದ್ರೆ ಇವತ್ತು ನಾವು ರವಿವಾರ ದಿವಸ ನಾನು ಏನು ಮಾತಾಡಿದ್ದೀನಿ ಅನ್ನೋದು, ನಾ ಯಾವ ಬೋಧನೆ ಮಾಡೀನಿ, ಯಾವ ಹಿತನುಡಿಗಳನ್ನು ಹೇಳೀನಿ ಅನ್ನೋದನ್ನು ನಿಮ್ಗೆ ಗೊತ್ತಾಕೈತಿ. ನೋಡಿರಿ ನೀವು ಅದು ಆ ರೀತಿ ನಾವು ನಾವೇನು ವಿಜ್ಞಾನಿ ಅಲ್ಲ, ನಾನು ಒಬ್ಬ ಸಾದಾ ಮನುಷ್ಯನ ಏನು ರೀ, ನಾ ಏನು ತಿಳಿದವಲ್ಲ. ಏ ಮತ್ತು ಈಗಿನ ಜೀವನದಾಗ ಎಷ್ಟು ಕಲಿತರು ಎಷ್ಟು ಅನುಭವ ಇದ್ದರು ಕಡಿಮೆನ ರೀ. ನಮ್ಮ ಅನುಭವ ಬೇಕಾದಷ್ಟು ಇರಲಿ, ನಾ ಸಾಹಿತ್ಯನ ಕಲಿಯಬೇಕು. ಸಾಹಿತ್ಯನ ಕೆಲವರಿಂದ ಕೆಲವೊಂಬಲ್ಲವರಿಂದ ಕಲಿತಂತ ಹೇಳ್ತಾರಲ್ಲ, ಕೆಲವೊಂಬಲ್ಲರಿಂದ ನಾವು ಕಲಿಯಬೇಕು. ಕಲಿತಾಗ ನಾವು ಇವತ್ತಿನ ಸ ನಾವು ಇದಕ್ಕೆ ಹೋಗುವವರೆಗೂ ನಾವು ಕಲಿಯೋದು ಕಲಿಯೋದು ಇರ್ತೈತಿ, ಅನುಭವ ಕಡಿಮೆ ಇರ್ತೈತಿ. ಎಷ್ಟು ನಮ್ಮ ಅನುಭವದ ಇದ್ದಷ್ಟಲ್ಲೇ ಅನುಭವದಲ್ಲಿ ಅದನ್ನೇ ಉಪ್ಪು ಖಾರ ಹಾಕಿ ಒಗ್ಗರಣೆ ಹಾಕಿ ಒಂದು ಒಂದು ನಿಮ್ಗೆ ಏನು ಮಾಡ್ತೀನಿ, ಒಂದು ಭಕ್ಷಕ ಒಂದು ಚಲೋ ಅಂತ ಒಂದು ಅಡುಗೆಯನ್ನು ಮಾಡಿ ಕೊಡ್ತೀನಿ. ನನ್ನ ಅನುಭವ ಎಷ್ಟೇ ಇದೆ ಅಷ್ಟರಲ್ಲಿ ನಮ್ಮಲ್ಲಿ ಮನೆಯೊಳಗೆ ಎಟ್ಟದವ ಅಟ್ಟ ಸಾಸಿವೆ ಜೀರಿಗೆ ಹಾಕಿ ಅಟ್ಟೆ ಎಣ್ಣೆ ಹಾಕಿ ನಿಮ್ಗೆ ಪಂಚಾಮೃತವನ್ನು ಮಾಡಿಕೊಡ್ತೀನಿ. ನನ್ನ ಹಂದಿ ಇರುವಂಥ ವಿದ್ಯೆಯನ್ನು, ನನ್ನಲ್ಲಿರುವಂಥ ಅನುಭವವನ್ನು ನಿಮ್ಮಲ್ಲಿ ಹಂಚ್ಕೋತೀನಿ. ಏನೋ ತಪ್ಪು ತಡೆಗಳು ಆಗ್ತಿರ್ತಾವೆ, ಆದರೂ ಕೂಡ ನೀವೇನೈತೆ ಅದನ್ನು ನಾವು ತಿಳಿದಷ್ಟು ನಾನು ಹೇಳ್ತಿರ್ತೀನಿ. ಅದಕ್ಕೆ ನೀವು ಯಾವುದೇ ರವಿವಾರ ದಿವಸ, ಪ್ರತಿ ರವಿವಾರ ದಿವಸ ನೀವು ಯಾವತ್ತು ಬ ಸಂಜೆ ಏಳರಿಂದ ಎಂಟು ಗಂಟೆವರೆಗೆ ನಾವು ಟೈಮ್ ಫಿಕ್ಸ್ ಮಾಡೀವಿ.
ಸಂಜೆ ಏಳು ಗಂಟೆಗೆ
ಆ ಟೈಮ್ಗೆ ನೀವು ಬಂದು ನೀವು ನೇರ ಪ್ರಸಾರಕ್ಕೆ ಜಾಯ್ನ್ ಆಗಿರಿ. ಅಕಸ್ಮಾತ್ ಟೈಪ್ ನೀವು ಅದನ್ನು ಇದು ಮಾಡಕ್ಕೆ ಮಿಸ್ ಆತಂತ ನೀವು ಇದು ಮಾಡಬೇಡ್ರಿ. ನಿಮ್ಗೆ ನಾವು ಮತ್ತೆ ಅದನ್ನು ಯೂಟ್ಯೂಬ್ದಲ್ಲಿ ಅವತ್ತಾದ ಕಾರ್ಯಕ್ರಮವನ್ನು ಮರುಪ್ರಸಾರ ಮಾಡಿರ್ತೀವಿ, ನೋಡ್ ನೋಡ್ತೀರಿ, ನೋಡಿ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತೀನಿ. ನಿಮ್ಮ ಸದಾ ಬೆಂಬಲ ಸಪೋರ್ಟು ನಮ್ಮ ಮೇಲೆ ಇರಬೇಕು. ನೀವು ಎಷ್ಟು ಸಪೋರ್ಟ್ ಕೊಡ್ತೀರಿ ಅಷ್ಟು ನಮ್ಗೆ ಮುಂದಿನ ಹೆಜ್ಜೆ ಇಡೋಕೆ ಸಾಧ್ಯ ಆಕೈತಿ ಅಂತ ಹೇಳ್ತೇನೆ ರೀ. ಧನ್ಯವಾದಗಳು. ನಮಸ್ಕಾರ, ನಮಸ್ಕಾರ ಎಲ್ಲರಿಗೂ ಧನ್ಯವಾದಗಳು.
ಹೃದಯಪೂರ್ವಕ ಎಲ್ಲರಿಗೂ ಧನ್ಯವಾದ. ನನ್ನ ನನ್ನ ಆತ್ಮೀಯ ಮುತ್ತು ರತ್ನಗಳು ಮತ್ತು ನಮ್ಮ ನಮ್ಮ ಚಾನಲ್ನ ಯಂತ್ರ ದೇವರಾದಂಥ ಐದುನೂರು subscribers ಎರಡು ವರ್ಷದಿಂದ ಏನು ಬಂದಾರಲ್ಲ ನಮಗೆ ಏನು ಮಾಡ್ಕೊತೋ ಅವ್ರಿಗೂ ಸಹ ನಾನು ಹೃದಯಪೂರ್ವಕ ಧನ್ಯವಾದಗಳು ತಿಳಿಸ್ತೀನಿ.
ಇದೇ ರೀತಿ ನೀವು ಇನ್ನೂ ಹೆಚ್ಚಿನ ಪ್ರೋತ್ಸಾಹ ಕೊಡ್ರಿ, ಇನ್ನೂ ಹೆಚ್ಚು ಸಬ್ಸ್ಕ್ರೈಬ್ ಆಗ್ರಿ, ನಮ್ಮನ್ನು ಮುಂದೆ ತೊಗೊಂಬರ್ರಿ, ನೀವು ಮುಂದೆ ಬರ್ರಿ. ನಾವು ಬರ್ತೀವಿ ಅಂತ ಅಷ್ಟೇ ಅಲ್ಲ, ನೀವು ಮುಂದೆ ಬರ್ರಿ, ನೀವು ಉದ್ಧಾರ ಆಗ್ರಿ, ನೀವು ಬೆಳಕಿಗೆ ಬರ್ರಿ, ನೀವು ಹೆಚ್ಚಿನ ಒಂದು ಇದಕ್ಕೆ ಬರ್ರಿ ಅಂದ್ ನೀವು ಒಂದು ಗುರಿ ಮುಟ್ರಿ, ಗುರಿ ಸಾಧನೆ. ಮುಂದೆ ಗುರಿ ಬೇಕು, ಹಿಂದೆ ಗುರಿ, ಗುರು ಇರಬೇಕು, ಮುಂದೆ ಗುರಿ ಇರಬೇಕು, ಗುರು ಇರಬೇಕು. ಗುರು ಇದ್ದಾಗ ಮುಂದೆ ಗುರಿ ಇರ್ತೈತಿ. ಗುರಿ ಇರಲ್ಲ ಯಾರೂ ಹೋಗಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಹಿಂದೆ ಗುರು ಬಲ ಬೇಕು, ಗುರುಗಳು ಇದ್ದೇ ಇರ್ತಾರೆ, ಆಶೀರ್ವಾದ ದೇವರು ಹಿರಿಯರು ಇರ್ತಾರೆ. ನಿಮ್ಮ ಗುರಿ ಸಾಧನೆ ಮಾಡ್ತೀರಿ. ಎಷ್ಟೋ ನಾಲ್ಕು ದಿನ ತಡ ಆಗ್ಬೋದು, ಹುಟ್ಟಿದ ಕೂಡಲೇ ಏಕ್ದಮ್ ದೊಡ್ಡದಾಕ ಸಾಧ್ಯ ಇಲ್ಲ, ದುಡ್ದು ಹಾಕಕ್ಕೆ ಸಾಧ್ಯ ಇಲ್ಲ. ಅವ್ನ ವಯಸ್ಸು ಬಂದು ದೊಡ್ಡವಾಗಿ ಬೆಳೆ ಆ ರೀತಿ ಬೆಳಿಬೇಕಾಗತ್ತೆ. ನಾವು ಸಸ್ಯದ ಕೂಡಲೇ ಫಲ ಕೊಡಂಗಿಲ್ಲ, ಮರ ಆಗ್ಬೇಕು. ಒಂದು ಮಾವಿನ ಗಿಡ ಹಚ್ಚಿ ಅಂದ್ರೆ ಏಕ್ದಮ್ ಹುಟ್ಟಿದ ಕೂಡ ಮಾ ಫಲ ಕೊಡ್ತೈತೇನ್ರಿ? ಅದು ಎಂಟತ್ತು ವರ್ಷ ಆದ ಬಳಿಕ ಮಾ ಮಾವಿನ ಹಣ್ಣು ಕೊಡ್ತೈತೆ ರೀ. ಹಂಗೆ ನಮ್ಮ ಜೀವನದಲ್ಲಿ ಪ್ರತಿಯೊಂದು ಜೀವನ, ನಮ್ಮ ಜೀವನ ಎಲ್ಲರ ಜೀವನವು ಫಲ ಕೊಡಬೇಕಾದ್ರೆ ಒಂದು ಹೆಮ್ಮರವಾಗಿ ಬೆಳಿಬೇಕು, ಕಾಯಿ ಆಗ್ಬೇಕು, ಹಣ್ಣಾಗಬೇಕು. ಆ ಫಲವನ್ನು ನಾವು ಪಡಿ ಪಡಿತೀವಿ ರೀ. ಅದಕ್ಕೆ ನೀವು ಧೈರ್ಯದಿಂದ ಯೂಟ್ಯೂಬ್ದಲ್ಲಿ ಭಾಗವಹಿಸಿ, ನೀವು ಸಹಭಾಗಿಯಾಗಿ ಇದರ ರೀತಿ ಪ ಪ್ರ ನಮ್ಮ ಇದು ಯೂಟ್ಯೂಬದನ್ನು ಉಪಯೋಗ ತಗೋಬೇಕು ಅಂತ ಹೇಳ್ತೀನಿ. ನಮಸ್ಕಾರ, ಧನ್ಯವಾದಗಳು ಎಲ್ಲರಿಗೂ ಧನ್ಯವಾದ.
ಎಲ್ಲರಿಗೂ ನಮಸ್ಕಾರ, ಹೃದಯಪೂರ್ವಕ ಧನ್ಯವಾದಗಳು. ನಮಸ್ಕಾರ.